ಎಲ್ರಿಗೂ ನಮಸ್ಕಾರ. ಆ, ಜುಲೈ ಹತ್ತೊಂಬತ್ತನೇ ತಾರೀಕು ಹತ್ತೂವರೆ ಗಂಟೆಗೆ ಏನು ಸ್ವಉದ್ಯೋಗ ಮೇಳ ಆ, ನಡೀತಾ ಇದೆ. ಇದು ಆ, ಕಸ್ಬಾ ಹೋಬಳಿಯ ಆ, ಎಲ್ಲ ಏನು ಎಸ್ ಎಚ್ ಜಿಗಳೇನಿದೆ, ಆ ಮಹಿಳೆಯರಿಗೆ ಮಾಡಿ ಮಾಡ್ತಾ ಇದೀವಿ. ಆ, ಸೆಲ್ಕೋ ಫೌಂಡೇಶನ್ ಮತ್ತೆ ಪುಟ್ಟಣ್ಣಯ್ಯ ಫೌಂಡೇಶನ್ ಎಲ್ಲ ಸೇರ್ಕೊಂಡು, ಮತ್ತೆ N R L M department ಅವರು, ತಾಲೂಕ್ ಪಂಚಾಯತಿಯವರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಮಾಡ್ತಿರೋಂಥದ್ದು. ಈ ಕಾರ್ಯಕ್ರಮದಲ್ಲಿ ಸ್ವಉದ್ಯೋಗ ಯಾವ ತರ ಅವರ ಜೀವನನ ಕಟ್ಕೋಬೇಕು ಮಹಿಳೆಯರು, ಮತ್ತೆ ಅದಕ್ಕೆ ಬೇಕಾಗಿದ್ದಂತ ಮಿಷಿನರಿಗಳೇನ್ ಬೇಕು, ಅದಕ್ಕೆ ಬೇಕಾಗಿದ್ದಂತ ಫೈನಾನ್ಷಿಯಲ್ ಸಪೋರ್ಟ್ ಏನ್ ಬೇಕು, ಇವನ್ನೆಲ್ಲ ಯಾವ ತರ ಅನುಕೂಲ ಪಡ್ಕೋಬೇಕು, ಮತ್ತೆ ಯಾವ ಸ್ಕೀಮ್ಗಳನ್ನ ಯೂಸ್ ಮಾಡ್ಕೊಂಡು ಆ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೋಬಹುದು, ಮತ್ತೆ ಆ, ನಮ್ ಕಡೆಯಿಂದ ಏನು ಸಪೋರ್ಟ್ ಮಾಡ್ಬೇಕಾಗತ್ತೆ ಈ ಫೌಂಡೇಶನ್ಗಳಿಂದ, ಸೆಲ್ಕೋ ಮತ್ತೆ ಪುಟ್ಟಣ್ಣಯ್ಯ ಫೌಂಡೇಶನ್ ಎರಡು ಕಡೆಯಿಂದ ಏನ್ ಸಪೋರ್ಟ್ ಮಾಡ್ಬೇಕಾಗತ್ತೆ ಅದನ್ನ ಮಾಡಿ ಇಷ್ಟು ಜನಕ್ಕೆ ಸುಮಾರು ಎಂಟ್ನೂರು ಜನ ಮಹಿಳೆಯರು ಬರ್ತಿದ್ದಾರೆ ಆ ಅವತ್ತಿನ ದಿನ. ಆ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಕಸಬಾ ಹೋಬಳಿಯ ಎಲ್ಲಾ ಮಹಿಳೆಯರು ಮ- ಮಹಿಳೆಯರು ಮತ್ತೆ ಏನು ಸ- ನಾವೀಗಾಗ್ಲೇ ಸುಮಾರು ಜನನ್ನ ಆಯ್ಕೆ ಮಾಡ್ಕೊಂಡಿದೀವಿ, ಅವ್ರುಗಳು ಬಂದು ಭಾಗವಹಿಸ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ಸ್ವ ಉದ್ಯೋಗಗಳನ್ನ ಯಾವ ತರ ಕಟ್ಕೋಬೇಕು ಆ, ಅನ್ನೋದು ಆಸೆ ಆಸಕ್ತಿ ಉಳ್ಳಂತವ್ರು ದಯವಿಟ್ಟು ಬಂದು ಅಲ್ಲಿ ಭಾಗವಹಿಸ್ಬೇಕಂತ ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೋತೀವಿ. ನಮಸ್ಕಾರ.